ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಭಾರತ ದೇಶದ ಹಿಂದೂಸ್ತಾನದ ಎಲ್ಲ ಬಂಧು ಬಾಂಧವರಿಗೂ ಕೂಡ ಹೊಸ ವರುಷದ ಹಾರ್ದಿಕ ಶುಭಾಶಯಗಳು. ನಮ್ಮ ನಿಮಗೆಲ್ಲರಿಗೂ ಕೂಡ ಈ ಯುಗಾದಿ ಹಬ್ಬ ಹೊಸ ವರುಷವನ್ನು ಆಚರಣೆ ಮಾಡೋದಕ್ಕೆ ಒಂದು ಅತ್ಯುತ್ಸಾಹದ ಹಬ್ಬವಾಗಿದೆ. ಪ್ರತಿಯೊಬ್ಬರೂ ಕೂಡ ಇತ್ತೀಚೆಗೆ ಡಿಸೆಂಬರ್ ಮೂವತ್ತೊಂದನ್ನು ಕೊನೆಯ ದಿನ, ವರ್ಷದ ಕೊನೆಯ ದಿನ, ಜಾನ್ವರಿ ಒಂದನ್ನು ಹೊಸ ವರ್ಷವನ್ನಾಗಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಇದು ವಿದೇಶಿ ಸಂಸ್ಕೃತಿ. ಆದರೆ ಹಿಂದೂಗಳಿಗೆ ಮಾತ್ರ ಯುಗಾದಿ ಹೊಸ ವರುಷ, ಹೊಸ ಹರುಷ. ಬೇಂದ್ರೆಯವರ ಕವಿವಾಣಿಯಂತೆ ಹೊಸ ಸಂವತ್ಸರ ಹರ್ಷದಾಯಕವಾಗಿರಲಿ ಅಂತ ಸಂಭ್ರಮದಿಂದ ಖುಷಿ ಖುಷಿಯಾಗಿ ಆಚರಿಸುವಂತಹ ಹಬ್ಬ ಈ ಯುಗಾದಿ ಹಬ್ಬ. ಯುಗ ಅಂದರೆ ಹೊಸ ವರ್ಷ, ಆದಿ ಅಂದರೆ ಪ್ರಾರಂಭ ಅಥವಾ ಆರಂಭ. ಋತೂನಾಂ ಕುಸುಮಾಕರ ಎಂಬ ಭಗವದ್ಗೀತೆಯ ವಾಣಿಯಂತೆ ಋತುಗಳ ರಾಜ ವಸಂತನ ಶುಭಾಗಮದ ದಿನವೇ ಯುಗಾದಿಯಾಗಿದೆ. ಯುಗಾದಿ ಹಬ್ಬದ ಆಚರಣೆಯ ಈ ಮಾಸದ ದಿನ ಹಲವು ಪರಂಪರೆಯ ಆರಂಭದ ದಿನವಾಗಿದೆ. ಅಸುರಿ ಶಕ್ತಿಯ ವಿರುದ್ಧ ಸಾತ್ವಿಕ ಶಕ್ತಿಯ ವಿಜಯವೇ ಯುಗಾದಿಯ ವೈಶಿಷ್ಟ್ಯ. ಈ ದಿನ ಶ್ರೀರಾಮನು ರಾವಣನನ್ನ ಕೊಂದು ಅಯೋಧ್ಯೆಗೆ ಮರಳಿ ರಾಮ ರಾಜ್ಯವಾಳಲು ಆರಂಭಿಸಿರುವಂತಹ ದಿನ. ಇಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ವಿಜಯಕ್ಕೆ ಕಾರಣರಾದ ಕಪಿವೀರರು ಹಾಗೂ ಅಯೋಧ್ಯೆ ಪ್ರಜೆಗಳು ಎಲ್ಲರೂ ಸೇರಿ ಮಂಗಳ ಸ್ನಾನವನ್ನ ಮಾಡ್ತಾರೆ. ಸಂತಸದಿಂದ ಹೊಸ ಬಟ್ಟೆ ಧರಿಸಿ ಮೃಷ್ಟಾನ್ನ ಭೋಜನವನ್ನ ಸವಿದು ಆನಂದದಿಂದ ನಲಿತಾರೆ. ರಾಮನೊಂದಿಗೆ ಎಲ್ಲ ಪ್ರಜೆಗಳು ತಮ್ಮ ತಮ್ಮ ಮನೆಯ ಮುಂದೆ ವಿಜಯ ಪತಾಕೆಯನ್ನೇ ಹಾರಿಸ್ತಾರೆ. ಈ ಶುಭ ದಿನ ಆ ದಿನಗಳಿಗೆ ಮಾತ್ರ ಸೀಮಿತವಾಗಬಾರದು. ರಾಮರಾಜ್ಯದ ಕನಸು ಕಾಣುತ್ತಿರುವಂಥವರು, ಅದನ್ನ ನನಸು ಮಾಡಿಕೊಂಡಿರುವಂತಹ ಭಾರತೀಯರು ಅದರ ನೆನಪಿಗಾಗಿ ಯುಗಾದಿ ಹಬ್ಬದ ದಿನವನ್ನ ಮನೆ ಮನೆಯಲ್ಲೂ ತಳಿರು ತೋರಣಗಳಿಂದ ಅಲಂಕರಿಸಿ ಅಭ್ಯಂಜನ ಸ್ನಾನವನ್ನ ಮಾಡಿ ಹೊಸ ಬಟ್ಟೆಯನ್ನ ಧರಿಸಿ ಸಿಹಿ ಭೋಜನವನ್ನ ಸವಿತಾರೆ. ಪಂಚಾಂಗ ಶ್ರವಣವನ್ನ ಕೇಳಿ ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದವನ್ನ ಪಡಿತಾರೆ. ಮಹಾಭಾರತದಲ್ಲಿಯೂ ಕೂಡ ಯುಗಾದಿ ಹಬ್ಬದ ಉಲ್ಲೇಖವಿದೆ ಬಂಧುಗಳೇ.
ಈ ದಿನ ಪ್ರಪಂಚ ಸೃಷ್ಟಿಯಾದ ದಿನ ಅಂತ ಕೂಡ ಹೇಳ್ತಾರೆ. ಚೈತ್ರಮಾಸೆ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇಹನಿ ಶುಕ್ಲಪಕ್ಷೇ ಸಮಗ್ರಂತೂ ತದಾ ಸೂರ್ಯೋದಯ ಸತಿ. ಅಂದ್ರೆ ಬ್ರಹ್ಮನು ಈ ಜಗತ್ತನ್ನ ಚೈತ್ರ ಶುದ್ಧ ಪ್ರತಿಪದೆ ದಿನ ಸೂರ್ಯೋದಯದ ಕಾಲಕ್ಕೆ ಸೃಷ್ಟಿಯನ್ನು ಮಾಡ್ದ. ಆ ದಿನವೇ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷಾಧಿಪತಿಗಳನ್ನ ಸೃಷ್ಟಿಸಿ ಕಾಲಗಣನೆಯನ್ನ ಆರಂಭಿಸಿದ. ಹಿಂದೂಗಳಿಗೆ ಯುಗಾದಿ ಯುಗದ ಆದಿಯ ದಿನ, ವರ್ಷದ ಆರಂಭಿಕ ದಿನ. ಈ ಹಬ್ಬ ಯಾವ ವಾರ ಬರುತ್ತದೆಯೋ ಆ ವಾರದ ಅಧಿಪತಿ ಆ ವರ್ಷದ ರಾಜನಾಗ್ತಾನೆ. ಈ ವರ್ಷ ಭಾನುವಾರ ಬಂದ್ರೆ ರವಿ ಅಂದ್ರೆ ಸೂರ್ಯ ವರ್ಷದ ರಾಜನಾಗ್ತಾನೆ. ಅದರಂತೆ ಭಾನುವಾರ ಬಂದಿದೆ, ಈ ವರ್ಷದ ರಾಜ ಸೂರ್ಯ. ವರ್ಷದ ಆರಂಭದ ಸ್ಥಿತಿಯಲ್ಲಿ ಪೂರ್ತಿ ವರ್ಷದ ಸುಖ ದುಃಖದ ಪ್ರತೀಕವೆಂದು ಭಾವಿಸಿ ವರ್ಷ ಫಲವನ್ನ ಹೇಳ್ತಾರೆ. ಪುರಾಣಗಳ ಪ್ರಕಾರ ಕ್ರಿಸ್ತಶಕ ಐದನೇ ಶತಮಾನದಲ್ಲಿದ್ದಂತಹ ಪ್ರಸಿದ್ಧ ಖಗೋಳ ವಿಜ್ಞಾನಿ ವರಾಹಮಿಹಿರಾಚಾರ್ಯರು ಚೈತ್ರ ಶುದ್ಧ ಪಾಡ್ಯ ಹೊಸ ವರ್ಷವು ಅಂತ ದೃಢಪಡಿಸಿರುವರು. ಇದಕ್ಕೊಂದು ಆಧ್ಯಾತ್ಮಿಕ ಹಿನ್ನೆಲೆಯೂ ಕೂಡ ಉಂಟು. ಒಂದು ಕಥೆಯ ಪ್ರಕಾರ ಸೋಮಕಾಸುರ ಎಂಬ ರಾಕ್ಷಸ ವೇದಗಳನ್ನ ಕದ್ದು ಸಮುದ್ರದ ಆಳದಲ್ಲಿ ಮುಚ್ಚಿಡಲು ಹೋಗ್ತಾನೆ. ಮಹಾವಿಷ್ಣು ಅವನನ್ನ ಕೊಂದು ವೇದಗಳನ್ನ ರಕ್ಷಿಸಿದ್ದು ಚೈತ್ರ ಮಾಸದ ಮೊದಲ ದಿನವಾಗಿತ್ತು. ಆದಿತ್ಯ ತನ್ನ ಕಿರಣಗಳನ್ನ ಮೊದಲ ಬಾರಿ ಭೂಮಿಗೆ ಸ್ಪರ್ಶಿಸಿದ ದಿನವೂ ಕೂಡ ಇದೇ ಆಗಿದೆ. ವಸಂತ ಕಾಲ ಇದನ್ನ ಪ್ರಕೃತಿ ಹಬ್ಬ ಅಂತ ಕರೀತಾರೆ. ಎಲ್ಲೆಡೆಯೂ ಹೂವು, ಎಲೆ, ಬಳ್ಳಿ, ಹಣ್ಣು, ಹಸಿರು ಚಿಗುರು, ಕೋಗಿಲೆ ಗಾನಗೈದು ಮನಸ್ಸಿಗೆ ಉಲ್ಲಾಸ, ಉತ್ಸಾಹ ಮತ್ತು ಶಕ್ತಿಯನ್ನ ತುಂಬಿ ಚಟುವಟಿಕೆಯಿಂದ ಕೆಲಸ ಕಾರ್ಯಗಳನ್ನ ಮಾಡುವಂತಹ ಕಾಲ ಈ ವಸಂತ ಕಾಲ. ಹಬ್ಬದ ದಿನ ಬೆಳಿಗ್ಗೆ ಬೇಗನೆ ಎದ್ದು ದೇವರಿಗೆ ನಮಸ್ಕರಿಸಿ ಎಣ್ಣೆ ಸ್ನಾನವನ್ನ ಮಾಡಬೇಕು. ಗುರು ಹಿರಿಯರಿಗೆ ನಮಸ್ಕರಿಸಬೇಕು, ಆಶೀರ್ವಾದವನ್ನ ಪಡೆಯಬೇಕು. ಈ ದಿನ ಬೇವು ಬೆಲ್ಲ ಕೊಡುವಾಗ ಹಾಗೆ ಹಿರಿಯರಿಗೆ ನಮಸ್ಕರಿಸುವಾಗ ಪ್ರಾರ್ಥನೆಯನ್ನ ಮಾಡ್ಕೋಬೇಕು. ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂದಲ ಭಕ್ಷಣಂ ಅಂತ ಪ್ರಾರ್ಥನೆಯನ್ನ ಮಾಡಬೇಕು. ಈ ಸ್ತೋತ್ರವನ್ನ ಹೇಳಿ ಆಶೀರ್ವಾದವನ್ನ ಪಡಿಬೇಕು. ಇದರರ್ಥ ನೂರು ವರ್ಷಗಳ ಕಾಲ ವಜ್ರ ದೇಹಿಯಾಗಿರಲು, ಸರ್ವ ಸಂಪತ್ತುಗಳನ್ನ ಪಡೆಯಲು ಮತ್ತು ಸಕಲ ಅನಿಷ್ಟ ನಿವಾರಣೆಗಾಗಿಯೂ ಬೇವಿನ ಹೊಸ ಚಿಗುರನ್ನ ತಿನ್ನಬೇಕು.
ಮನುಷ್ಯನ ಶರೀರಕ್ಕೆ ತಂಪು ನೀಡುವುದು ಈ ಬೇವು ಬೇಕು. ಉಷ್ಣ ಪ್ರಧಾನ ಬೆಲ್ಲವೂ ಬೇಕು. ಆಯುರ್ವೇದದ ಪ್ರಕಾರ ವಸಂತ ಋತುವಿನಲ್ಲಿ ಉಂಟಾಗುವಂತಹ ವಾತ, ಕಫ, ಪಿತ್ತ, ದಂತ ಕಾಯಿಲೆಗಳಿಗೆ ಬೇವು ಬೆಲ್ಲ ಸಿದ್ಧ ಔಷಧಿಯಾಗಿದೆ. ಹಾಗೆ ಸುಖೇ ದುಃಖೇ ಸಮೇ ಕೃತ್ವ ಲಾಭ ಲಾಭೌ ಜಯಾಜಯೌ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರುವಂತೆ ಸುಖ ದುಃಖಗಳ ಸಮರಸವೇ ಜೀವನ. ದ್ವೇಷವನ್ನ ಮೆಟ್ಟಿ ಪ್ರೀತಿಯನ್ನ ಬೆಳೆಸಬೇಕು. ಭೂತಕಾಲದ ಕಹಿ ಅನುಭವ ಭವಿಷ್ಯದ ಸಿಹಿ ಅನುಭವಕ್ಕೆ ನಾಂದಿಯಾಗಬೇಕೆಂಬ ಸದುದ್ದೇಶದಂತೆ ಬೇವು ಬೆಲ್ಲ ಇಂತಹ ಹತ್ತು ಹಲವು ಸಂಕೇತಗಳಿಂದ ಕೂಡಿರುವಂತಹ ಹಬ್ಬ ಈ ಯುಗಾದಿ ಹಬ್ಬ. ಕವಿ ಕುವೆಂಪುರವರ ವಾಣಿಯಂತೆ ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ಬಲ್ಲಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟದೊಡೆಯ ಮಲ್ಲಯ್ಯನ ದಯೆ ಇದ್ದರೆ ಭಯವೇ ಇಲ್ಲ ಅನ್ನುವಂತಹ ಕವಿ ವಾಣಿಯಂತೆ ಬೇವು ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ. ಬೇವಿನ ಕಹಿಯ ಅನುಭವವಿಲ್ಲದವರಿಗೆ ಸಿಹಿಯ ಮಹತ್ವ ತಿಳಿಯದು. ಬೇವು ಬೆಲ್ಲ ನಮ್ಮ ಜೀವನದ ಉದ್ದಕ್ಕೂ ಕಾಣುವ ಸುಖ ದುಃಖ, ಹಗಲು ರಾತ್ರಿ, ನೋವು ನಲಿವು, ಪ್ರೀತಿ ದ್ವೇಷಗಳ ಸಂಕೇತವಾಗಿದೆ ಬಂಧುಗಳೇ. ಯುಗಾದಿ ಹಬ್ಬ ಪಾಡ್ಯದ ಮರುದಿನವೇ ಬೀದಿಗೆ. ಬೀದಿಗೆ ದಿನ ಚಂದ್ರ ದರ್ಶನ ಮಾಡಿದರೆ ಶುಭದಾಯಕ. ಚೌತಿ ಚಂದ್ರನನ್ನು ನೋಡಬೇಡ, ಬೀದಿಗೆ ಚಂದ್ರನನ್ನ ಬಿಡಬೇಡ ಅನ್ನೋ ಹಿರಿಯರ ಮಾತಿದೆ ಬಂಧುಗಳೇ. ಯುಗಾದಿ ಬೀದಿಗೆ ಚಂದ್ರನ ದರ್ಶನ ಮಾಡಿದರೆ ವರ್ಷವೆಲ್ಲ ಸುಖವಾಗಿರ್ತಾರಂತೆ. ಬೀದಿ ಕೇರಿನ ಚಂದ್ರ ಕಾಣುವುದು ಕಷ್ಟ, ಒಂದು ಕಡ್ಡಿ ಗಾತ್ರ ಇರ್ತಾನಂತೆ. ಆದರೂ ಆ ಚಂದ್ರನನ್ನ ಹುಡುಕಿ ನೋಡಿ ದರ್ಶನ ಮಾಡಿ ನಾವು ಧರಿಸಿದ ಬಟ್ಟೆಯಿಂದ ಒಂದು ಎಳೆಯನ್ನ ತೆಗೆದು ಚಂದ್ರನಿಗೆ ಅರ್ಪಿಸಿದರೆ ಆ ವರ್ಷವೆಲ್ಲ ಸುಖ ಸಮೃದ್ಧಿ ತುಂಬಿರುತ್ತದಂತೆ ಬಂಧುಗಳೇ. ಈ ಚಂದ್ರಮಾನ್ ಯುಗಾದಿಯನ್ನ ದೇಶಾದ್ಯಂತ ಆಚರಣೆಯನ್ನ ಮಾಡ್ತೇವೆ. ಪ್ರತಿಯೊಬ್ಬ ಹಿಂದೂಗಳು ಕೂಡ ಮಾಡಲೇಬೇಕು. ಬಂಧುಗಳೇ, ನನ್ನ ಅಭಿಮಾನಿ ದೇವರುಗಳೇ, ಈ ವಿಶ್ವವಸು ನಾಮ ಸಂವತ್ಸರದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಸಹಾಯ ಈ ನಿಮ್ಮ ಗುರು ಸೇವಕನ ಮೇಲಿರಲಿ. ತಮಗೂ ಕೂಡ ಯಶಸ್ಸು ಲಭಿಸಲಿ. ಎಲ್ಲರಿಗೂ ಶುಭವಾಗಲಿ.